ಬ್ಯಾಚಿನ ಎಲ್ಲ ಶಿಕ್ಷಕರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು. ಎಲ್ಲ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು.
ಈ ಒಂದು 1998 ಇಸ್ವಿಯಿಂದ ಹಿಡಿದು 2000 ಇಸ್ವಿವರೆಗೂ ಏನು ವಿದ್ಯಾರ್ಥಿಗಳು ಈ ಒಂದು ಸಮಾರಂಭವನ್ನು ಆಯೋಜನೆ ಮಾಡಿದ್ದಾರೆ, ಬಹಳ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ. ಸಂಘಟನೆ ಬಹಳ ಮುಖ್ಯ. ಈ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಈಸಿ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಬಹಳ ಪ್ರಭಾವ ಬೀರ್ತಾ ಇಲ್ಲ. ಸೊ ಆದರೂ ಸಹ ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು ಸಹ ಏನೋ ಒಬ್ರು ಕನೆಕ್ಟ್ ಮಾಡಿಕೊಂಡು ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ಕಡೆಯಿಂದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.
ತುಂಬಾ ಖುಷಿ ಆಗ್ತಿದೆ. ಈ ಖುಷಿಯನ್ನ ಪದಗಳಲ್ಲಿ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಈ ಎಲ್ಲಾ ನಮ್ಮ ಶಿಷ್ಯರಿದ್ರಲ್ಲ, ಇವತ್ತು ಅವರು ನಾವು ಅವರನ್ನು ಶಿಷ್ಯರ ತರ ನೋಡ್ತಾ ಇಲ್ಲ, ಶಿಷ್ಯ ಮಿತ್ರರು ಅಂದ್ರೆ ನಮಗೆ ಸ್ನೇಹಿತರ ರೀತಿಯಲ್ಲಿ ನೋಡ್ತಾ ಇದ್ವಿ. ಖಂಡಿತ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಕ್ಕೆ ಎಲ್ರಿಗೂ ನಾವು ಕೈ ಮುಗಿದು ನಮಸ್ಕಾರವನ್ನು ಹೇಳ್ತೀನಿ, ಜೊತೆಗೆ ಕೃತಜ್ಞತೆಗಳು ಹೇಳ್ತೀನಿ. ಇಷ್ಟೊಂದು ಅಭಿಮಾನ ಇಟ್ಟು ನಮ್ಮನ್ನೆಲ್ಲ ಕರೆಸಿ ಈ ಒಂದು ಗೌರವ ಸಮರ್ಪಣೆ ಮಾಡಿದ್ದಕ್ಕೆ ನಿಜವಾಗ್ಲೂ ಭಾವ ತುಂಬಿ ಬರ್ತಾ ಇದೆ ಅಂತೇಳಿ ಹೇಳ್ತೀನಿ.
ನಿಮ್ಮ ಹೆಸರು ಸರ್?
ವಿದ್ಯಾರ್ಥಿಗಳನ್ನ ನೆನಪು ಉಳಿಸ್ಕೊಂಡಿದ್ದು ನಮಗೂ ಧನ್ಯವಾದವನ್ನ ಅರ್ಪಿಸ್ತೀನಿ.
ನಿಮ್ಮ ಹೆಸರು ಮೇಡಮ್?
ಅಂಜಲಿ.
ಇದು ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಎಲ್ಲ ಮೂರು ಬ್ಯಾಚು ಸೇರ್ಪು ಮಾಡ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳ ಕಷ್ಟಪಟ್ಟು ಎಲ್ಲ ಸ್ನೇಹಿತರು ಸೇರಿ ಒಬ್ಬೊಬ್ಬರಾಗಿ ಒಗ್ಗೂಡಿಸಿ ಎಲ್ಲ ಆರ್ಥಿಕ ಸಹಾಯ ಮಾಡಿದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಗುರುಗಳು ಸಹಕರಿಸಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ ಇದು ಸಹಕಾರ ಆಗಿದೆ. ಯಾವ ರೀತಿ ಸಿಕ್ಕಿದ್ರು ಅಂದ್ರೆ, ಕೆಲವರು ಲೆಕ್ಚರರ್ ಕೆಲಸ ಮಾಡ್ತಿದ್ರು, ಸ್ಕೂಲಲ್ಲೇ ಇದ್ರು ನಮ್ಮ ಬ್ಯಾಚ್ಮೇಟ್ ಅವರು. ಅವ್ರ ಕಡೆಯಿಂದ ಮತ್ತೆ ಸ್ಕೂಲಲ್ಲಿ ಯಾರು ಪ್ರೆಸೆಂಟ್ ಮಾಡ್ತಾ ಇದ್ರಲ್ವ, ಅವ್ರ ನಂಬರ್ಗಳು ತಗೊಂಡು ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಎಲ್ಲಾನು ಕನೆಕ್ಟ್ ಮಾಡಿ ಆ ರೀತಿಯಾಗಿ ಸಕ್ಸಸ್.
1998ರಿಂದ 2001ನೇ ಸಾಲಿನ ವಿದ್ಯಾರ್ಥಿಗಳಿಂದ, ಆ ವಿದ್ಯಾರ್ಥಿಗಳು ಯಾರಂದ್ರೆ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಈ ಕಾರ್ಯಕ್ರಮ ನಾವೊಂದು 6 ತಿಂಗಳಿಂದನೇ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಕೊಂಡು 6 ತಿಂಗಳಿಂದ ಸಂಘಟನೆ ಮಾಡಿಕೊಂಡು ಸುಮಾರು 220 ಜನಕ್ಕೆ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ಈ ದಿನ ಕಾರ್ಯಕ್ರಮ ಸೂಪರ್ ಆಗಿ ಮತ್ತೆ ಚೆನ್ನಾಗಿ ಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದವ್ರಿಗೆ ಎಲ್ಲರಿಗೂ ನಾವು ಶುಭಾಶಯ ಕೊಡ್ತೀವಿ. ಅದೇ ರೀತಿ ನಾವು 21 ಜನ ನಮ್ಮ ಟೀಚರ್ಸ್ ಏನಿದ್ರು ಆ 21 ಜನನು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವ್ರಿಗೂ ನಾವು ಈ ಕಾರ್ಯಕ್ರಮದ ಪರವಾಗಿ ಅವ್ರಿಗೂ ಶುಭ ಕೊಡ್ತಾ ಇದ್ದೀವಿ.
ನಾನು ನವೀನ್ ಕುಮಾರ್ ಅಂತ. 2000, 2001ನೇ ಸಾಲಿನ ಆ ವರ್ಷ ಪಾಸ್ ಔಟ್ ಆಗಿರೋ ವಿದ್ಯಾರ್ಥಿಗಳು ನಾವೆಲ್ಲ. ನಾವೆಲ್ಲ ಎ ಸೆಕ್ಷನ್ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು.
ಇವತ್ತು ಆಕ್ಚುಲಿ 25 ವರ್ಷ ಆದ್ಮೇಲೆ ನಾವು ಫಂಕ್ಷನ್ ಮಾಡಿದ್ವಿ. ಇಲ್ಲಿ ಏನೋ ನಮ್ಮ ಹಳೆ ಟೀಚರ್ಸ್ ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಅವರು ಹಳೆ ಫ್ರೆಂಡ್ಸ್ ಎಷ್ಟೋ ಜನ ನಮ್ಗೆ ಕಾಂಟ್ಯಾಕ್ಟ್ ಅಲ್ಲಿ ಇರಲಿಲ್ಲ, ಅವ್ರನ್ನೆಲ್ಲ ನೋಡಿದಾಗ ಒಂದು ಒಂದು ಗೂಸ್ ಬಂಪ್ಸ್ ಬರುತ್ತೆ, ವೈಬ್ರೇಷನ್ ಆಗುತ್ತೆ. ಇದು ಎಲ್ಲಾರನ್ನು ಮೀಟ್ ಮಾಡಿದ್ವಿ, ತುಂಬಾ ಖುಷಿ ಆಗ್ತಿದೆ. ಇವತ್ತು ಈ ತರ ಒಂದು ಅವಾಗ ಅವಾಗ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು ಅನ್ಸುತ್ತೆ. ಆಮೇಲೆ ಫ್ಯಾಮಿಲಿ ಗೆಟ್ ಟುಗೆದರ್ ತರ ಎಲ್ಲ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅನ್ಫಾರ್ಚುನೇಟ್ ಆಗಿ ಒಂದಷ್ಟು ಜನ ನಾವು ಕಳ್ಕೊಂಡಿದೀವಿ. ಒಂದು ಕೆಲವು ಒಳ್ಳೆ ಟೀಚರ್ಸ್ನ ನಾವು ಇವತ್ತು ಮಿಸ್ ಮಾಡ್ಕೊಂಡಿದೀವಿ. ಅದೇ ರೀತಿ ನಮ್ಮ ಕ್ಲೋಸ್ ಫ್ರೆಂಡ್ಸು ಗುರು ಇರ್ಬೋದು, ಆಮೇಲೆ ಇನ್ನೂ ಕೆಲವರು ಇರ್ಬೋದು ಬೇರೆ ಸೆಕ್ಷನ್ಸ್ ಅಲ್ಲಿ, ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡ್ರೆ ನಮಗೆ ತುಂಬಾ ನೋವಿದೆ. ಸೊ.